ಹಲೋ ಫ್ರೆಂಡ್ಸ್, ನಾನಿವಾಗ ಅರ್ಜೆಂಟಾಗಿ ಪೊಲೀಸ್ ಸ್ಟೇಷನ್ವರೆಗೆ ಹೋಗ್ತಾ ಇದ್ದೀನಿ, ಸೈಬರ್ ಕ್ರೈಮ್ಗೆ ಹೋಗ್ತಾ ಇದ್ದೀನಿ. ಯಾಕಂದರೆ ನಾನು ಆಲ್ರೆಡಿ ಒಂದು ನೆಗೆಟಿವ್ ಕಮೆಂಟ್ ರಿಯಾಕ್ಟ್ ಹಾಕಿದಲ್ಲ, ನನ್ನ ನನ್ನ ಗಂಡನನ್ನು ನಾನು ಕೊಂದಿದ್ದೀನಿ ಅಂತೆ, ಬೇರೆ ಹಿ ಬಜರಂಗ ದಳದವರು, ನಾನು ಬಜರಂಗ ದಳದವರ ಮಿಂಡಿ ಅಂತೆ ಇಲ್ಲಿ ಹಾಕಿದ್ದೀನಿ ನೋಡಿ. ಹ್ಞೂ ಆನಂತರ ಏನೆಲ್ಲ ಬಟ್ಟೆ ಬಿಚ್ಚಿದ್ದೀನಿ ಅದನ್ನೆಲ್ಲ ಅವನು ಪ್ರೂಫ್ ತರ್ತಾನಂತೆ. ಅದಕ್ಕೆ ಓಕೆ, ಬಾಯಲ್ಲಿ ಹೇಳಿದ್ರು ಸಾಕಾಗೋದಿಲ್ಲಲ್ಲ, ನಾನು ತಪ್ಪು ಮಾಡಿಲ್ಲ, ಹ್ಞೂ ನಾನು ತಪ್ಪು ಮಾಡಿಲ್ಲ. ಹಾಗಾಗಿ ನಾನು ಖುದ್ದಾಗಿ ಪೊಲೀಸ್ ಸ್ಟೇಷನ್ಗೆ ಸೈಬರ್ ಕ್ರೈಮ್ಗೆ ಹೋಗಿ ಕಂಪ್ಲೇಂಟ್ ಮಾಡ್ತಾ ಇದ್ದೇನೆ. ಅವನೆಲ್ಲ ಪ್ರೂಫ್ ಅಲ್ಲಿಗೆ ತರಲಿ, ಅವನು ಸಿಕ್ಕಿದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ತಂದು ನಿಲ್ಲಿಸಿ ಕೇಳಿಸ್ತೀನಿ. ಓಕೆ, ಯಾಕಂದರೆ ಒಂದು ಹೆಣ್ಣು ಗಂಡ ತೀರಿ ಹೋದ್ಮೇಲೆ ಎಷ್ಟೆಲ್ಲ ಅನುಭವಿಸ್ತಾ ಇರ್ತಾಳೆ, ಅದು ಅವಳಿಗೆ ಮಾತ್ರನೇ ಗೊತ್ತು. ಅಂತಹ ದೇವರಂತಹ ಗಂಡನನ್ನೇ ಕೊಂದಿದ್ದೀನಿ ಅಂತ ಹೇಳಿದರೆ ಇಂಥವರನ್ನ ಬಿಡಲೇಬಾರ್ದು. ಯಾಕಂದರೆ ನನಗೆ ಸಣ್ಣ ಸಣ್ಣ ಎರಡು ಮಕ್ಕಳಿದ್ದಾರೆ ಡಿಯರ್ಸ್, ಇವರು ನನ್ನನ್ನು ನಂಬಿ ಬದುಕಿರೋರು. ಹಾಗೆ ಸ್ಟೇಷನ್ಗೆ ಬಂದಿದ್ದೀನಿ. ಇಲ್ಲ ನೋಡಿದ್ರಲ್ವ ಡಿಯರ್ಸ್, ಒಬ್ಬರ ಮೆಂಟಾಲಿಟಿ ಹೇಗಿದೆ ಅಂತ. ನನಗೆ ಯಾವುದ್ರಲ್ಲೂ ಬೇಜಾರಿರಲಿಲ್ಲ, ಆದರೆ ನಿನ್ನ ಗಂಡನನ್ನು ಕೊಲೆ ಮಾಡಿದ್ದೆ. ಕಮೆಂಟ್ ಮೆಸೇಜ್ ನೋಡಿದ್ರಲ್ಲ, ಪರ್ಸ್ನಲ್ ಮೆಸೇಜ್ ಬಂದು ಹಾಕಿದ್ದು ಸೋಷಲ್. ನನ್ನ ಗಂಡ ಹೇಗೆ ತೀರಿ ಹೋಗಿದ್ರು ಪಿನ್ ಟು ಪಿನ್ ನನ್ನ ಹತ್ರ ಡಾಕ್ಯುಮೆಂಟ್ಸ್ ಇದೆ, ಎಲ್ಲ ಡೀಟೇಲ್ಸ್ ನನ್ನ ಹತ್ರ ಇದೆ. ಹ್ಞೂ ಇಲ್ಲಿ ಹಾಕಿದ್ದೀನಲ್ಲ, ಇದು ರಿಪೋರ್ಟ್. ನಾನು ನನ್ನ ಹಸ್ಬೆಂಡ್ ಮೇ ಹದಿನಾರಕ್ಕೆ ಮೇ ಹದಿನಾರು ಟೂ ತೌಸಂಡ್ ಟ್ವೆಂಟಿಗೆ ಏರ್ಪೋರ್ಟಿಂದ ಕೋಯಿಕೋಡಿಗೆ, ಅಂದರೆ ದುಬೈಯಿಂದ ಕೋಯಿಕೋಡಿಗೆ ಬರುವಾಗ ರಾತ್ರಿ ಬಂದಿರುವಂಥ ಡಾಕ್ಯುಮೆಂಟ್, ರಾತ್ರಿ ರಾತ್ರಿ ಬಂದಿರುವಂತಹ ಹಾಸ್ಪಿಟಲ್ದು ರಿಪೋರ್ಟ್ ಇದು. ನನ್ನ ಹಸ್ಬೆಂಡಿಗೆ ಏನಾಗಿದ್ದು ಏನಾಯಿತು ಅನ್ನೋದನ್ನು ನಾಳೆ ಡೀಟೇಲ್ಸ್ ಆಗಿ ನಿಮಗೆ ವೀಡಿಯೋ ಹಾಕ್ತೀನಿ. ಎಲ್ಲ ವೀಡಿಯೋಸ್ ನನ್ನ ಹತ್ರ ಇದೆ. ಬಟ್ ಹಸ್ಬೆಂಡ್ನ ಕೊಂದೆ ಕೊಂದದ್ದು ಅಂತ ಹೇಳುವಾಗ ಒಬ್ಬ ಒಂದು ಒಬ್ಬ ಒಂದು ನೊಂದಿರುವಂಥ ಮಹಿಳೆ ದಿನನಿತ್ಯ ಸತ್ತು ಬದುಕ್ತಾ ಇದ್ದೀನಿ. ಈ ವಿಡಿಯೋ ನೋಡಿ.
ದಿನನಿತ್ಯ ನನಗೆ ಎದೆಗೆ ನೀವು ನನಗೆ ಬಂದು ಒಂದು ಚೂರಿ ತೆಗೆದು ಗುದ್ದಿದ್ರು ಕೂಡ ನನಗೆ ಪೇಯ್ನ್ ಆಗೋದಿಲ್ಲ, ಆಕ್ರಮಣ ಮಾಡಿದ್ರು ನನಗೆ ಪೇಯ್ನ್ ಆಗೋದಿಲ್ಲ. ಅದಕ್ಕಿಂತಲೂ ಜಾಸ್ತಿ ಮನಸ್ಸಿನಲ್ಲಿದೆ ನೋವು. ಹ್ಞೂ ನಾನು ನಿಮ್ಮ ಜೊತೆ ಏನು ಹೇಳಲ್ಲ. ಜೂನ್ ಜೂನ್ ಫಸ್ಟ್ ನನ್ನ ಹಸ್ಬೆಂಡ್ನ ಸಿಟ್ಯುವೇಶನ್ ಹೀಗೆ ಇತ್ತು. ಜೂನ್ ತರ್ಡ್ಗೆ ನಾನು ಏಳು ತಿಂಗಳ ಪ್ರೆಗ್ನೆಂಟ್ ಆವಾಗ, ಗರ್ಭಿಣಿ ನಾನು, ಏಳು ತಿಂಗಳ ಪ್ರೆಗ್ನೆಂಟ್, ಎರಡೂವರೆ ವರ್ಷದ ಮಗು ನನ್ನ ಕೈಯಲ್ಲಿ, ಹೊಟ್ಟೆಯಲ್ಲಿ ಒಂದು ಮಗು. ಈ ಮಗು ಇರೋ ಸಮಯದಲ್ಲಿ ನನ್ನ ಲೈಫ್ನಲ್ಲಿ ಯಾವ ಹೆಣ್ಣಿಗೂ ಆಗಬಾರದ ಒಂದು ಸಿಟ್ಯುವೇಶನ್ ನಡೆದಾಗ ಸಮಾಧಾನ ಹೇಳೋಕ್ಕೆ ಸಮಾಧಾನ ಹೇಳೋಕ್ಕೆ ಕೆಲವರು ಇರಬೇಕಿತ್ತು, ಸಮಾಧಾನ ಹೇಳೋಕ್ಕೆ ಇರಬೇಕಿತ್ತು ಜನ. ಬಟ್ ನಾನು ಅವರಿಗೆ ಏನು ಪರ್ಸ್ನಲ್ ಅಟ್ಯಾಕ್ ಮಾಡಿದೆ ಅಂತ ಗೊತ್ತಿಲ್ಲ. ಬಟ್ ನಿನ್ನ ಗಂಡನನ್ನು ಕೊಂದೆ ಅಂತ ಹೇಳುವಾಗ ನನಗೇನು ಮಾಡೋಕ್ಕಾಗಿಲ್ಲ. ನಾನು ಆ ಒಂದು ಅವನು ಮೆಸೇಜ್ ಹಾಕಿದ ಒಂದು ರೀತಿಗೆ ಅವನು ನನಗೆ ಪ್ರೂಫ್ ಮಾಡಿ ಅವನು ನನಗೆ ಪ್ರೂಫ್ ತರಲೇಬೇಕು. ಯಾಕಂದರೆ ನಾನು ತಪ್ಪು ಮಾಡಿಲ್ಲ. ತಪ್ಪು ಮಾಡಿದವರು ಯಾಕೆ ತಲೆ ಬಗ್ಗಿಸ್ಬೇಕು, ಯಾಕೆ ಹೆದರ್ಕೊಂಡು ಓಡಬೇಕು? ತಪ್ಪು ಮಾಡಿಲ್ಲ, ಆ ಒಂದು ಕಾರಣಕ್ಕೋಸ್ಕರ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿಕೊಂಡೆ. ಇನ್ನು ನನ್ನ ಗಂಡನನ್ನು ಕೊಂದಿರೋದು ಕೊಂದಿರೋದು ಅನ್ನೋದು ಇವತ್ತು ನನ್ನ ಗಂಡನಿಗೆ ಆದಂಥ ಅವಸ್ಥೆ ಬೇರೆ ಯಾರಿಗೂ ಕೂಡ ಆಗಬಾರ್ದು ಅಂತ ನಾನು ಪ್ರಾರ್ಥಿಸ್ತೀನಿ. ಆದರೆ ಈ ಹೇಳಿದವನ ಹೇಳಿದವನಿಗೆ ನನ್ನ ಕಣ್ಣು ನೀರಿನ ಶಾಪ, ಹ್ಞೂ ನನ್ನ ಎರಡು ಮಕ್ಕಳು ಮುಗ್ಧರು, ನನ್ನ ಕಣ್ಣು ನೀರಿನ ಶಾಪ ಇವನ್ ತಿನ್ನದೇ ಇರಲ್ಲ ಅಷ್ಟೇ.